ಹೋರಾಟಗಳ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಮೂರು ಸೂತ್ರಗಳು ಹೇಳಿದ್ದಾರೆ, ಶಿಕ್ಷಣ, ಸಂಘಟನೆ, ಹೋರಾಟ.
ಗ್ರಾಮದಲ್ಲಿ ಗ್ರಾಮ ಶಾಖೆ ಉದ್ಘಾಟನೆ ಮಾಡಿ ಮಾಡಿದ್ದಾರೆ ಇವತ್ತು.
ಸಾಮಾಜಿಕ ಸಾಮಾಜಿಕ ಆರ್ಥಿಕ ಆರ್ಥಿಕ ಮತ್ತು ಮತ್ತು ರಾಜಕೀಯ.
ಯಾವುದೇ ಕಾರಣ ಏನೇ ತೊಂದರೆಗಳಾಗಲಿ, ದಲಿತರ ಮೇಲೆ ಏನೇ ದೌರ್ಜನ್ಯಗಳು ನಡೆಯಲಿ,
ನಮ್ಮ ಕಾರ್ಯಕರ್ತರು ಸೇರ್ಪಡೆಯಾಗಿದ್ದಾರೆ.
ತುಳಿತಕ್ಕೆ ಒಳಗಾದವರ ಪರವಾಗಿ ಸದಾ ಧ್ವನಿ ಎತ್ತುವಂತಹ ಸಂಘಟನೆ ದಲಿತ ಸಂಘರ್ಷ ಸೇನೆ. ಈ ಒಂದು ಸಂಘಟನೆಯ ಶಾಖೆಗಳು ತಾಲೂಕಿನಾದ್ಯಂತ ವಿಸ್ತರಣೆಯಾಗುತ್ತಿದೆ. ಬಾಬಾ ಸಾಹೇಬರ ಪರಿನಿಬ್ಬಾಣ ದಿನಾಚರಣೆ ಎಂದು ಆನೇಕಲ್ ತಾಲೂಕಿನ ಸೊಣ್ಣನಾಯಕನಪುರದಲ್ಲಿ ಈ ಒಂದು ಶಾಖೆಯ ಉದ್ಘಾಟನಾ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಬಾಬಾ ಸಾಹೇಬರ ಪುತ್ಥಳಿಗೆ ಪುಷ್ಪಾರ್ಚನೆಯನ್ನ ನಡೆಸಿ ಬಾಬಾ ಸಾಹೇಬರಿಗೆ ನಮನಗಳನ್ನ ಸಲ್ಲಿಸುವ ಮೂಲಕ ಈ ಒಂದು ಗ್ರಾಮ ಶಾಖೆಯನ್ನ ಉದ್ಘಾಟಿಸಲಾಯಿತು. ಈ ಒಂದು ಸೊಣ್ಣನಾಯಕನಪುರದ ಗ್ರಾಮ ಶಾಖೆಯ ಅಧ್ಯಕ್ಷರಾಗಿ ವೈ ದೇವರಾಜರವರು ಆಯ್ಕೆಯಾಗಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ದಲಿತ ಸಂಘರ್ಷ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿರುವಂತಹ ಎ ಗೋಪಾಲ್ ರವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ J Murugesh, Bhadraiah, Jagadish, Chandra, S N Shivu, Ramaswamy, Rajappa, Muniratnamma, Shobha ಮುಂತಾದವರು ಉಪಸ್ಥಿತರಿದ್ದರು. ಮುಖಂಡರು ಗ್ರಾಮಕ್ಕೆ ಆಗಮಿಸಿದಾಗ ಪಟಾಕಿಗಳನ್ನ ಸಿಡಿಸಿ ಸ್ವಾಗತವನ್ನ ಬಯಸಿದರು. ಹಾಗೆಯೇ ಈ ಒಂದು ಸಂಘಟನೆಯನ್ನ ಮತ್ತಷ್ಟು ವಿಸ್ತರಿಸ್ತೇವೆ, ಬಡವರ ಧ್ವನಿಯಾಗಿ ತುಳಿತಕ್ಕೆ ಒಳಗಾಗಿರುವಂತವರ ಬೆನ್ನೆಲುಬಾಗಿ ನಾವು ಅವರ ಪರವಾದಂತ ಕೆಲಸಗಳನ್ನ ಮಾಡ್ತೇವೆ ಅಂತೇಳಿ ದಲಿತ ಸಂಘರ್ಷ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂತಹ ಎ ಗೋಪಾಲ್ ರವರು ತಿಳಿಸಿದರು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಸಾಮಾಜಿಕ ಸಾಮಾಜಿಕ ಆರ್ಥಿಕ ಆರ್ಥಿಕ ಮತ್ತು ಮತ್ತು ರಾಜ ಎಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಅವ್ರನ್ನ ಮೂಲಕ ಅವ್ರನ್ನ ಅಭಿನಂದಿಸೋಣ. ಎಲ್ಲರೂ ಜೋರಾದ ಚಪ್ಪಾಳೆ.
ಹೌದು, ಇತ್ತೀಚಿನ ದಿನಗಳಲ್ಲಿ ದಲಿತ ಸಂಘರ್ಷ ಸೇನೆಯ ವಿಸ್ತರಣೆ ಆಗ್ತಾ ಇದೆ. ಪ್ರತಿ ಗ್ರಾಮಗಳಲ್ಲೂ ಕೂಡ ಇದರ ಶಾಖೆಗಳನ್ನ ಉದ್ಘಾಟಿಸಲಾಗ್ತಾ ಇದೆ. ಈ ಒಂದು ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಆಗಿರುವಂತಹ ಎ ಗೋಪಾಲ್ ರವರ ನೇತೃತ್ವದಲ್ಲಿ ಹಲವು ರೀತಿಯಾದಂತಹ ಹೋರಾಟಗಳು ಮತ್ತು ಯಾರೆಲ್ಲ ತುಳಿತಕ್ಕೆ ಒಳಗಾಗಿದ್ದರೋ ಅವರ ಪರವಾದಂತಹ ಧ್ವನಿ ಎತ್ತುವಂತಹ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಿದ್ದಾರೆ. ಈ ಒಂದು ಸೊಣ್ಣನಾಯಕನಪುರದ ಗ್ರಾಮ ಶಾಖೆ ಉದ್ಘಾಟನೆಯ ಇನ್ನಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ.
ಜೈ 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 ಭೀಮ್. ದಲಿತ ಸಂಘರ್ಷ ಸೇನೆಗೆ.
ಅಂಬೇಡ್ಕರ್ ಅವರಿಗೆ, ದಲಿತ ಸಂಘರ್ಷ ಸೇನೆಗೆ, ದಲಿತ ಸಂಘರ್ಷ ಸೇನೆಗೆ.
ಜನತೆಯಾದ ನಾವು ನಾವು ಭಾರತವನ್ನು
ಉದ್ಘಾಟನೆ ಮಾಡಿದಂತ ರಾಜ್ಯಾಧ್ಯಕ್ಷ ಮುಖಾಂತರವಾಗಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರೂ
ಅಭಿವ್ಯಕ್ತಿ, ಅಭಿವ್ಯಕ್ತಿ, ನಂಬಿಕೆ, ನಂಬಿಕೆ, ಧರ್ಮ, ಧರ್ಮ ಮತ್ತು ಮತ್ತು ಇಪ್ಪತ್ತಾರನೇ ದಿನದಂದು ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತವರು ನೆರೆದಿದ್ದವರನ್ನು ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇದೆಯಾ ಮನೇಲಿ? ಎಷ್ಟು ಜನ ಮನೇಲಿ ಫೋಟೋ ಇದೆ? ಓಕೆ, ಜೈ ಭೀಮ್. ಬುದ್ಧನ ಫೋಟೋ ಎಷ್ಟು ಜನ ಮನೇಲಿದೆ? ಎಲ್ಲರಿಗೂ ಜೈ ಭೀಮ್. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಎಂಟುನೂರ ತೊಂಬತ್ತ ಒಂದು ಏಪ್ರಿಲ್ ಹದಿನಾಲ್ಕನೇ ತಾರೀಕು ಹುಟ್ಟಿದಾಗ ಹುಟ್ಟಿದ್ದಕ್ಕೆ ಇವತ್ತು ನಾವೆಲ್ಲ ಇಲ್ಲಿ ಶೂಟು ಬೂಟು ಹಾಕೊಂಡು ನಾವೆಲ್ಲ ಇಲ್ಲಿ ಕುಂತು ನಾವು ಎಲ್ಲ ಮಾತಾಡ್ತಾ ಇದೀವಿ. ಅವ್ರು ಹುಟ್ಟಿಲ್ಲ ಅಂದಿದ್ರೆ ನಮ್ಮ ಪರಿಸ್ಥಿತಿ ಹೇಗಿರ್ತಿತ್ತು ನಾವು ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ. ಹೆಣ್ಮಕ್ಳು ಕೇಳಿಸ್ಕೊಬೇಕು ನಾನು, ಯಾಕಂದ್ರೆ ಮಹಿಳೆಯರು ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಮಹಿಳೆಯರ ವಿಚಾರ ತಿಳ್ಕೊಬೇಕು ಹೆಚ್ಚಾಗಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿಲ್ಲ.
ಎಲ್ಲರಿಗೂ ನಾವು ಮೀಸಲಾಗಿರ್ಬೇಕಾಗ್ತದೆ. ಸಂಘಟನೆ, ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಏನು ನಾವು ಬೋರ್ಡ್ ಮೇಲೆ ಹಾಕಿದ್ದೀವಿ, ಅದನ್ನು ನಾವು ಯಾವಾಗಲೂ ಅಷ್ಟೇ ಅದು ಪರಿಪಾಲಿಸ್ಕೊಂಡು ಹೋಗ್ಬೇಕಾಗ್ತದೆ. ಈಗ ಅಧ್ಯಕ್ಷರನ್ನಾಗಿ ಮಾಡಿರ್ತಕ್ಕಂಥ ವೈ ಸುರೇಶ್ ಅವ್ರ ಮುಖಾಂತರವಾಗಿ ನಿಮ್ಗೆ ಏನೇ ಪ್ರಾಬ್ಲಮ್ಗಳಿದ್ರು ಅವ್ರ ಹತ್ರ ನೀವು ಹೇಳಿದಾಗ ಅವರು ಸ್ಪಂದಿಸ್ತಾರೆ, ಅವ್ರು ರಾಜ್ಯಾಧ್ಯಕ್ಷರು ತಿಳಿಸ್ತಾರೆ. ಅದ್ರ ಮುಖಾಂತರವಾಗಿ ನಿಮ್ಮೆಲ್ಲ ಕಷ್ಟಗಳಿಗೂ ಮತ್ತೆ ನಿಮ್ಮೆಲ್ಲ ಏನೇನಿದ್ರು ಅದು ಪೊಲೀಸ್ ಕೇಸ್ ಇರ್ಬೋದು, ಹೋರಾಟಗಳಿರ್ಬೋದು, ಯಾರೇ ತೊಂದರೆ ಮಾಡ್ಬೋದು, ದಲಿತರು ಅಂದ ತಕ್ಷಣನೇ ತೊಂದರೆ ಮಾಡ್ತಕ್ಕಂಥವ್ರು ಅನೇಕರು ಇರ್ತಾರೆ. ಅದಕ್ಕೆಲ್ಲ ನಾವು ಎದುರ್ಕೊಳ್ಬಾರ್ದು.
ನಾ ನಮ್ಮ ಗೋಪಿ ಸರ್ ಅವರು ಅಧ್ಯಕ್ಷರು, ಅವ್ರ ಮುಖಾಂತರವಾಗಿ ನಮ್ಮ ಸುರೇಶ್ ಅವರು, ನಮ್ಮ ಮುರುಗೇಶ್ ಅವರು, ಇಲ್ಲಿ ಅನೇಕರು ಇದ್ದಾರೆ. ಹೆಣ್ಮಕ್ಳು ನಮ್ಮ ಮುನಿರತ್ನಮ್ ಅವರು ಇದ್ದಾರೆ, ಎಲ್ಲ ಲೀಡರ್ಗಳಾಗಿದ್ದಾರೆ. ನಾವು ಆನೇಕಲ್ ತಾಲೂಕು ಗೌರವಾಧ್ಯಕ್ಷರು ರಾಮಸ್ವಾಮಿ ಅಂತ ನಮ್ಮ ಹೆಸರು. ಈ ರೀತಿಯಲ್ಲಿ ನಾವೆಲ್ಲ ಇದರಲ್ಲಿ ನಾವು ಭಾಗವಹಿಸ್ಕೊಂತೀರಿ. ಈ ಇವತ್ತು ದಿನ ನೀವು ಈ ಸಂವಿಧಾನದಲ್ಲಿ ಸಂವಿಧಾನ ಪುಸ್ತಕ, ಆಮೇಲೆ ಐಡೆಂಟಿ ಕಾರ್ಡ್
ಸೇರಿದ್ರೆ ಇವತ್ತು ಮತ್ತೆ ನೆಕ್ಸ್ಟ್ ಬೇರೆ ಕಡೆ ಕಾರ್ಯಕ್ರಮ ಮಾಡಿದಾಗ ನಿಮ್ಮನ್ನೆಲ್ಲ ನೀವು ನೋಡಬೇಕು, ನೋಡೋಣ ಎಷ್ಟು ಜನ ಇದ್ದೀರಿ ಇರ್ತೀರಂತ, ಅದರಲ್ಲಿ ಗೊತ್ತಾಗುತ್ತೆ ಏನಂತ. ಓಕೆ, ಅಷ್ಟೇ. ಜೈ ಭೀಮ್.
ಇದೇ ರೀತಿ ಹೆಚ್ಚಿನ ರೀತಿಯಲ್ಲಿ ಗ್ರಾಮ ಶಾಖೆಗಳು ಹೆಚ್ಚಾಗ್ತಾ ಇದ್ರೆ ನಮ್ಮ ರಾಜ್ಯಾಧ್ಯಕ್ಷರು ಪ್ರತಿಯೊಂದರಲ್ಲೂ ಎಲ್ಲ ಕಾರ್ಯಕರ್ತರಿಗೂ ಭರವಸೆ ಕೊಡ್ತಾನೆ ಇರ್ತಾರೆ ಮಾಡಿ ಅಂತ. ಏನೇ ಕಾರ್ಯಕ್ರಮಗಳಾಗಲಿ ನೀವು ಮಾಡಿ ನಾನು ಇದ್ದೀನಿ ಅಂತಾರೆ. ಅದು ಮುಂದೆ ಆಗೋದನ್ನ ನಾನು ನೋಡ್ಕೊಂತೀನಿ, ಏನೇ ಆದ್ರೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಿ ಅಂತ ಹೇಳ್ತಾರೆ. ಇದೇ ರೀತಿ ಎಲ್ಲ ಭಾಗದಲ್ಲಿ
ಖುಷಿ ಆಯಿತು. ಇವತ್ತು I D card ತಗೊಂಡಿದ್ದೀರಾ, ಬುಕ್ಸ್ ತಗೊಂಡಿದ್ದೀರಾ, ನಿಮ್ಗೆಲ್ಲರಿಗೂ ಗೊತ್ತು ಅಂಬೇಡ್ಕರ್ ಬಗ್ಗೆ, ಎಲ್ಲರೂ ತಿಳ್ಕೊಂಡಿರ್ತೀರಾ. ಆದ್ರೆ ಅದ್ರ ಉಪಯೋಗ ಯಾರೂ ಪಡ್ಕೊಳ್ಳಲ್ಲ. ಇನ್ ಮುಂದೆನಾದ್ರೂ ಇವರು ಜೊತೆಯಾಗಿದ್ದೀರಾ, ನಿಮ್ಗೆ ಏನು ಅಧಿಕಾರ ಹಕ್ಕುಗಳು ಸಿಕ್ಬೇಕು ಅದ್ರ ಬಗ್ಗೆ ಹೋರಾಟ ಮಾಡೋದನ್ನ ಕಲ್ತ್ಕೊಳ್ರಿ. ಪಕ್ಕದ ಮನೇಲಿ ಯಾರಿಗೋ ಅನ್ಯಾಯ ಆಗ್ತಾ ಇದ್ರೆ ನೀವು ಯಾರು ಧ್ವನಿ ಎತ್ತಲ್ಲ, ಅದನ್ನ ನೀವು ರೂಢಿಸ್ಕೋಬೇಕು.
ಕಾರ್ಯಕ್ರಮವಾಗ್ಲಿ ಎಲ್ಲೇ ಒಂದು ಶಾಖೆಯನ್ನ ಓಪನ್ ಮಾಡ್ಬೇಕಂತ ಹೇಳಿದ್ರೆ ನಿಜಕ್ಕೂ ತುಂಬಾ ಹೆಮ್ಮೆ ಪಟ್ಟು ತುಂಬಾ ಹೃದಯದಿಂದ ನಮ್ಗೆ ಸಾಥ್ ಕೊಡ್ತಾರೆ. ಸಾಥ್ ಕೊಟ್ಬಿಟ್ಟು ಇದನ್ನ ಕಾರ್ಯಕ್ರಮವನ್ನು ಸುಶಿಸ್ತವಾಗಿ ನಡೆಸ್ಕೊಡ್ತಕ್ಕಂತ ಒಂದು ಸ್ವಾಭಿಮಾನ ಮತ್ತು ಅಂಬೇಡ್ಕರ್ ದಾರಿಯಲ್ಲಿ ನಡೀತಕ್ಕಂಥ ಒಂದು ಗುಣ, ಅವರು ಸ್ವಾವಲಂಬಿಗಳಾಗಿ ತನ್ನ ಅಂಬೇಡ್ಕರ್ ಜೀವನದಲ್ಲಿ ಯಾವ ತರ ನಡಿಬೇಕನ್ನೋ ಒಂದು ಪಾದ ಪಾಲನೆಯನ್ನ ಇವರು ನಮ್ಗೆ ಹೇಳ್ಕೊಡ್ತಾರೆ, ತಿಳಿಸ್ಕೊಡ್ತಾರೆ. ಅರಿವೇ ಅಂಬೇಡ್ಕರ ಅನ್ನೋ ತರ ನಮ್ಗೆ ಅರಿವೇ ಅಂಬೇಡ್ಕರನ್ನ ನೋಡಿ ನಾವು ಅರಿವನ್ನ ತಿಳ್ಕೊಳ್ತಕ್ಕಂಥ ಮುಖಾಂತರ ಗುರುವೇ ನಮ್ಗೆ ಅಂಬೇಡ್ಕರ್ ಆಗಿರ್ತಕ್ಕಂಥವ್ರು. ಯಾಕಂದ್ರೆ ಅವರ ದಾರಿಯಲ್ಲಿ ಅವರ ಪಾಲನೆಯಲ್ಲಿ ಶಿಸ್ತುಬದ್ಧವಾಗಿ ನಾವು ಕಾರ್ಯಕ್ರಮ ನಡೆಸ್ಕೊಡ್ಬೇಕು. ನಮ್ಮ ಎಲ್ಲಾ ಹೆಣ್ಣು ಮಕ್ಕಳಿಗೂ ನಾನು ಹೇಳ
ದಲಿತ ಸಂಘರ್ಷ ಸೇನೆಯ ಅಧ್ಯಕ್ಷರಾದ ಸ್ಥಾಪಕರಾದ ಗೋಪಾಲಣ್ಣನವರಿಗೆ ಅಭಿನಂದನೆಗಳು. ಹಾಗೆ ಗ್ರಾಮ ಶಾಖೆ ಉದ್ಘಾಟನೆ ಸಮಾರ ಸಮಾರಂಭ ಮಾಡಿರುವ ಅಧ್ಯಕ್ಷರಾದ ವೈ ಸುರೇಶ್ ಅವರಿಗೆ ಭೀಮ ವಂದನೆಗಳು. ವಿಚಾರ ಈಗ ಎಲ್ಲ ಹೇಳಿದ್ದಾರೆ. ನಾವು ಒಗ್ಗಟ್ ಒಗ್ಗಟ್ಟಾಗಿ ಹೋಗಿ ಶಿಕ್ಷಿತರಾಗಿ ಸಂಘಟಿತರಾಗಿ ಹೋರಾಟಗಾರ
ಹಾಗೂ ವೈ ಸುರೇಶ್ ಅವರ ನೇತೃತ್ವದಲ್ಲಿ ಇವತ್ತು ನಾವೇನು ಸೊಣ್ಣನಾಯಕನಪುರ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ವಿ. ಅದೇ ರೀತಿಯಾಗಿ ಇಪ್ಪತ್ತನೇ ತಾರೀಕು ಇದೇ ತಿಂಗಳು ಸಬ್ಬಂಗ್ಲ ಗ್ರಾಮದಲ್ಲಿ ಮತ್ತು ಸಬ್ಬಂಗ್ಲ ಗೇಟಲ್ಲಿ ಎರಡು ಗ್ರಾಮ ಶಾಖೆಗಳನ್ನು ಉದ್ಘಾಟನೆ ಮಾಡ್ತಾ ಇದೀವಿ. ಅವತ್ತು ಎಲ್ಲ ನಮ್ಮ ದಲಿತ ಸಂಘರ್ಷ ಸೇನೆಯ ಭೀಮ ಬಂಧುಗಳು ಆ ಕಾರ್ಯಕ್ರಮಕ್ಕೆ ಬರಬೇಕು. ಅದೇ ರೀತಿಯಾಗಿ ಈಗ
ಸೊನ್ನನಾಯಕನಹಳ್ಳಿ ಗ್ರಾಮದ ಗ್ರಾಮಸ್ಥರಿಂದ ಈ ಶಾಖೆ ಉದ್ಘಾಟನೆ ಮಾಡಿದ್ದಾರೆ. ಅದರಿಗೆ ತುಂಬ ತುಂಬ ಸಂತೋಷ ಆಗುತ್ತೆ. ನಮ್ಮ ದಲಿತ ಬಂಧುರಿಗೂ ಬಂಧುಗಳು ಎಲ್ಲರೂ ಈ ಥರ ಬಿಸಿಲಲ್ಲಿ ಬಿಸಿಲಿದೆ, ಬಿಸಿಲಲ್ಲಿ ಸ್ವಲ್ಪ ಬಿಸಿಲಿದ್ರೇನೆ ಬಿಸಿ ಮಳೆ ಇಲ್ದಿರ ನಮ್ಮ.
ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹವರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಈ ಒಂದು ಕಾರ್ಯಕ್ರಮದ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ದೌರ್ಜನ್ಯಗಳು, ಅನ್ಯಾಯಗಳು ನಡೀತಾಯಿದೆ. ಮತ್ತು ಭೂಮಿ ವಂಚಿತರು, ನಿವೇಶನ ವಂಚಿತರು, ಮತ್ತು ಮಶಾಣ ಇಲ್ದಿರ ಗ್ರಾಮಗಳಿಗೆ ಇವತ್ತು ಯಾವುದೇ ಅಧಿಕಾರಿಗಳು ಸ್ಪಂದಿಸ್ತಿಲ್ಲ. ಇವತ್ತು ನಾವು ಮುಂದಿನ ದಿನಗಳಲ್ಲಿ ಹೋರಾಟಗಳ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಮೂರು ಸೂತ್ರಗಳು ಹೇಳಿದ್ದಾರೆ, ಶಿಕ್ಷಣ, ಸಂಘಟನೆ, ಹೋರಾಟ, ಆ ಶಿಸ್ತು ಅಂಬೇಡ್ಕರ್ ಅವರ ಸಿದ್ಧಾಂತ ಮೇರೆಗೆ ಇವತ್ತು ನಾವು ಹೋರಾಟಗಳು ಮಾಡಿ ಇವತ್ತು ನಮ್ಮ ಹಕ್ಕುಗಳನ್ನ ನಾವು ಪಡ್ಕೊಬೇಕು. ಆ ನಿಟ್ಟಿನಲ್ಲಿ ಇವತ್ತು ಸೊಣ್ಣನಾಯಕನಪುರ ಗ್ರಾಮ ಶಾಖೆ ಉದ್ಘಾಟನೆಯನ್ನು ನಾವು ಮಾಡಿದ್ವಿ. ಇಲ್ಲಿ ಅನೇಕ ಮೂಲಭೂತ ಸೌಕರ್ಯದ ಕೊರತೆಗಳಿದೆ, ಸಮಸ್ಯೆಗಳಿದೆ. ನಾವು ಮುಂದಿನ ದಿನಗಳಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದು ಮನವಿ ಕೊಡುವಂಥ ಮುಖಾಂತರ ನಾವು ಹೋರಾಟಗಳು ಮಾಡಿ ಈ ಸ ಹೋರಾಟಗಳು ಮಾಡಿ ನಾವು ಇಲ್ಲಿನ ಮೂಲಭೂತ ಸೌಕರ್ಯಗಳು ಮಾಡಿಕೊಡ್ಬೇಕು ಅಂತೇಳಿ ಇವತ್ತು ಸಂಘಟನೆ ಮಾಡಿದ್ವಿ. ಹಾಗೆ ಏನು ಇವತ್ತು ಅನೇಕ ಯುವಕರು ಮತ್ತು ಯುವ ವಿದ್ಯಾರ್ಥಿಗಳು ಇವತ್ತು ಸಂವಿಧಾನ ಓದು ಪುಸ್ತಕವನ್ನು ಇವತ್ತು ಪ್ರತಿಯೊಂದು ನಾವು ಎಲ್ಲೇ ಒಂದು ಕಾರ್ಯಕ್ರಮ ಮಾಡಲಿ ಸಂವಿಧಾನ ಓದು ಪುಸ್ತಕವನ್ನು ಕೊಡೋಂಥ ಕೆಲಸ ಮಾಡ್ತಿದ್ದೀವಿ. ಏಕೆಂದರೆ ಇವತ್ತು ಪ್ರತಿಯೊಬ್ಬರು ವಿಚಾರಗಳನ್ನ ತಿಳ್ಕೊಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳ ಸಿದ್ಧಾಂತಗಳನ್ನ ತಿಳ್ಕೊಬೇಕು, ಸಂವಿಧಾನದ ಸಂವಿಧಾನದ ಬಗ್ಗೆ ತಿಳ್ಕೊಬೇಕು. ತಿಳಿಸೋಂಥ ಕೆಲಸ ನಮ್ಮ ದಲಿತ ಸಂಘರ್ಷ ಸೇನೆ ಮಾಡ್ತಾ ಬರ್ತಾ ಮಾಡ್ತಾ ಇದೆ.
ಸೊಣೆಗಿನಪುರದ ಗ್ರಾಮದಲ್ಲಿ ಗ್ರಾಮ ಶಾಖೆ ಉದ್ಘಾಟನೆ ಮಾಡಿ ಮಾಡಿದ್ದಾರೆ ಇವತ್ತು. ದಲಿತ ಸಂಘರ್ಷ ಸೇನೆಯ ಎ ಗೋಪಾಲ್ ಸರ್ ಅವರು ಕಡೆಯಿಂದ ಮಾಡಿದ್ದೀವಿ ನಾವು. ಇಲ್ಲಿ ಸುಮಾರು ಒಂದು ನೂರು ಜನ ಮಹಿಳೆಯರು ಸೇರ್ಪಡೆ ಕಾರ್ಯ ಸೇರ್ಪಡೆ ಆಗಿದ್ದಾರೆ. ಈ ಕಾರ್ಯಕ್ರಮವನ್ನು ಘನತ ಮಟ್ಟದಲ್ಲಿ ತಗೊಂಡೋಗಿದ್ದಾರೆ. ಹಾಗೆ ಸಬ್ಮಂಗ್ಲ ಗ್ರಾಮದಲ್ಲಿ ಇಪ್ಪತ್ತನೇ ತಾರೀಕು ಇದೇ ತಿಂಗಳು ಗ್ರಾಮ ಶಾಖೆ ಉದ್ಘಾಟನೆ ಮಾಡ್ತಾ ಇದ್ದೀವಿ.
ಗ್ರಾಮದ ಗ್ರಾಮ ಶಾಖೆಯ ಅಧ್ಯಕ್ಷರು ವೈ ಸುರೇಶ್. ನಮ್ಮ ಗ್ರಾಮದಲ್ಲಿ ಏನೇ ಅನಾನುಕೂಲಗಳು ಅನ ಅನುಕೂಲಗಳಿದ್ರೂ ಎ ಗೋಪಾಲ್ ಸಾಹೇಬರು ಮಾಡಿಕೊಡ್ತೀರ ಅಂತ ಹೇಳಿದ್ದಾರೆ. ನಮ್ಮ ಸಂಘಟನೆ ಪರವಾಗಿ ನಮ್ಮ ಸಂಘ, ನಮ್ಮ ಸೊಣ್ಣನಾಯಕನಪುರ ಗ್ರಾಮದ ದಲಿತ ಸಂಘರ್ಷ ಸೇನೆಯ ಅಧ್ಯಕ್ಷರಾಗಿರುವ ಗೋಪಾಲ್ ಸಾಹೇಬರು ಯಾವುದೇ ಕಾರಣ ಏನೇ ತೊಂದರೆಗಳಾಗಲಿ, ದಲಿತರ ಮೇಲೆ ಏನೇ ದೌರ್ಜನ್ಯಗಳು ನಡೀಲಿ, ಏನೇ ಪ್ರಾಬ್ಲಮ್ ಆಗಲಿ, ನಾವೇ ಮುಂದೆ ನಿಂತು ನಿಮಗೆ ಹೋರಾಟದಲ್ಲಿ ನಾವು ಬೆನ್ನೆಲುಬಾಗಿ ನಿಂತು ನಿಮ್ಮನ್ನು ಮುಂದೆ ನಡೆಸ್ತೀರಿ ಅಂತ ನಮಗೆ ಧೈರ್ಯ ತುಂಬಿ ನಮಗೆ ಒಳ್ಳೆಯ ಮಾರ್ಗದರ್ಶನ ನೀಡಿದ್ದಾರೆ.
ಅಂತಹ ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಎ ಗೋಪಾಲಣ್ಣವರಿಗೆ ಅಭಿನಂದನೆಗಳು ಮೊದಲನೇದಾಗಿ ತಿಳಿಸ್ತಾ ಇದ್ದೀವಿ. ಅದೇ ರೀತಿ ಗ್ರಾಮ ಶಾಖೆ ಇವತ್ತು ಏನು ನಾವು ಹಮ್ಮಿಕೊಂಡಿದ್ವಿ, ಈ ಗ್ರಾಮ ಶಾಖೆಯಲ್ಲಿ ಸುಮಾರು ನೂರಕ್ಕಿಂತ ಹೆಚ್ಚು ಮಹಿಳೆಯರು ನಮ್ಮ ಕಾರ್ಯಕರ್ತರು ಸೇರ್ಪಡೆಯಾಗಿದ್ದಾರೆ. ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಸಬ್ಮಂಗಲ ಗ್ರಾಮದಲ್ಲಿ ನಾವು ಗ್ರಾಮ ಶಾಖೆ ಉದ್ಘಾಟನೆ ಹಮ್ಮಿಕೊಂಡಿದ್ದೀವಿ. ಆವತ್ತು ಸಹ ನಮ್ಮ ಎಲ್ಲ ಭೀಮಾ ಬಂಧುಗಳು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ.
ಸೊಣ್ಣನಾಯಕನಪುರ ಗ್ರಾಮದಲ್ಲಿ ದಲಿತ ಸಂಘರ್ಷ ಸೇನೆಯ ಉದ್ಘಾಟನೆಯಾಗಿದೆ. ಅದಕ್ಕೆ ಮುಖ್ಯ ಅತಿಥಿಗಳಾಗಿ ಎ ಗೋಪಾಲ್ ಸರ್ ಅವರು ಆಗಮಿಸಿದ್ದಾರೆ. ಮತ್ತು ಇದರ ಅಧ್ಯಕ್ಷರಾಗಿ, ನಮ್ಮ ಗ್ರಾಮ ಶಾಖೆಯ ಅಧ್ಯಕ್ಷರಾಗಿ ವೈ ಸುರೇಶ್ ಅವರು ಸೇರ್ಪಡೆಗೊಂಡಿದ್ದಾರೆ. ನಾವು ಕೂಡ ಕಾರ್ಯಕರ್ತರಾಗಿ, ಸದಸ್ಯರಾಗಿ ದಲಿತ ಸಂಘರ್ಷ ಸೇನೆಗೆ ಸೇರ್ಕೊಂಡಿದ್ದೀವಿ. ಇನ್ನು ಮುಂದೆ ಕೂಡ ದಲಿತ ಸಂಘರ್ಷ ಸೇನೆಯ
ಏನೇ ಒಂದು ಮಹಿಳಾ ಒಂದು ಅಭಿವೃದ್ಧಿಗೆ ಅನುಕೂಲ ಆಗಬೇಕಂದ್ರೆ ನಾವೆಲ್ಲ ಇದು ನಾವು ಸೇರಿಕೊಂಡು ಮುಂದೆ ಬರಬೇಕಾಗಿ ನಾನು ಎಲ್ಲರೂ.
ದಲಿತ ಸಂಘರ್ಷ ಸೇನೆಗೆ, ದಲಿತ ಸಂಘರ್ಷ ಸೇನೆಗೆ ಜೈ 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 ಭೀಮ್.
ಮರೆಯಬೇಡಿ, ಮರೆತು ಮಲಗಬೇಡಿ. ಜಾತಿ ವರ್ಗ ಒಂದೇ ನಾಣ್ಯದ ಎರಡು ಮುಖಗಳು. ವಂಚಿತರೇ ಈ ದೇಶದ ವಾರಸುದಾರರು, ವಂಚಿತರೇ ಈ ದೇಶದ ವಾರಸುದಾರರು.
ಈ ಕಾರ್ಯಕ್ರಮದಲ್ಲಿ ಸದಸ್ಯ ಸದಸ್ಯತ್ವ ಸ್ವೀಕರಿಸಿರುವ ನಾನು ಸುಷ್ಮಾ ಆರ್. ನಮಗೆ ಸ ದಲಿತ ಸಂಘರ್ಷ ಸೇನೆಯಿಂದ ಸಂವಿಧಾನ ಪುಸ್ತಕವನ್ನು ಕೂಡ.
ಒಟ್ನಲ್ಲಿ ದಲಿತ ಸಂಘರ್ಷ ಸೇನೆಯು ದಿನದಿಂದ ದಿನಕ್ಕೆ ಎಲ್ಲ ಗ್ರಾಮಗಳಲ್ಲೂ ಕೂಡ ಶಾಖೆಗಳನ್ನು ಉದ್ಘಾಟಿಸುವ ಮೂಲಕ ಇದರ ಸಂಘಟನೆಯು ಹೆಚ್ಚಾಗ್ತಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.